ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಶ್ರಾವಣ ಶನಿವಾರ. ಎಲ್ಲರೂ ಕೂಡ ಗೋವಿಂದ ನಾಮ ಸ್ಮರಣೆಯನ್ನು ಮಾಡ್ತೀರಿ, ವಿಷ್ಣು ಆಲಯಕ್ಕೆ ಹೋಗ್ತೀರಿ, ಪ್ರಾರ್ಥನೆಯನ್ನು ಮಾಡ್ತೀರಿ. ಎಲ್ಲರಿಗೂ ಕೂಡ ಆ ಮಹಾಲಕ್ಷ್ಮಿ ನಾರಾಯಣರ ಅನುಗ್ರಹ ಪ್ರಾಪ್ತವಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಈ ಸಂದರ್ಭದಲ್ಲಿ ಬಹಳ ಒಂದು ಒಳ್ಳೆಯ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ದೇವಾಲಯಗಳಿಗೆ ಹೋದಾಗ ದೇವಸ್ಥಾನದಿಂದ ಆಚೆ ಬರಬೇಕಾದ್ರೆ ಭಿಕ್ಷುಕರಿಗೆ ನಿಮ್ಮ ಕೈಲಾದ ಭಿಕ್ಷೆಯನ್ನ ಹಾಕ್ತೀರಿ. ಅದು ಮೊದಲನೇ ತಪ್ಪು ನೀವು ಮಾಡೋದು. ದೇವಸ್ಥಾನಕ್ಕೆ ಹೋಗೋ ಮುಂಚೆ ಭಿಕ್ಷುಕರಿಗೆ ನೀವು ದಾನವನ್ನ ಕೊಟ್ಟು ಹೋದಾಗ ಭಗವಂತ ನಿಮ್ಮನ್ನ ನೋಡ್ತಾನೆ. ಯಾಕಂದ್ರೆ ನೀವು ಧರ್ಮ ಕಾರ್ಯವನ್ನು ಮಾಡಿದ್ದೀರಾ, ದಾನ ಮಾಡಿದ್ದೀರಾ, ಯಾರೋ ಪುಣ್ಯಾತ್ಮ ಬರ್ತಾ ಇದ್ದಾನೆ ಅಂತ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ. ದೇವಸ್ಥಾನಕ್ಕೆ ಹೋದಾಗ ಹೋಗಕ್ಕೆ ಮುಂಚೆ ಭಿಕ್ಷುಕರಿಗೆ ಕೊಟ್ಬಿಟ್ಟು ನೀವು ಒಳಗಡೆ ಹೋಗಿ ಅಲ್ಲಿ ನಿಮಗೆ ಸಿಗುವಂತಹ ಒಂದು ಪ್ರಾಧಾನ್ಯತೆ ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಬರ್ಬೇಕಾದ್ರೆ ನೀವು ಭಿಕ್ಷುಕರಿಗೆ ಕೊಟ್ರೆ ನೀವು ಏನು ಪುಣ್ಯ ಫಲವನ್ನ ಪಡ್ಕೊಂಡಿರ್ತೀರಿ ಅಲ್ಲೇ ದಾನ ಮಾಡ್ಬಿಟ್ಟು ಹೋಗ್ತೀರಿ. ಹೋಗ್ಬೇಕಾದ್ರೆ ನೀವು ದಾನ ಮಾಡಿದ್ರೆ ಪುಣ್ಯವನ್ನ ಪಡ್ಕೊಳ್ತಾ ಹೋಗ್ತೀರಿ. ಅದರಲ್ಲಿ ಭಿಕ್ಷುಕರು ಯಾರಿರ್ಬೇಕು ಅಂತಂದ್ರೆ ಕೈಯಲ್ಲಿ ಶಕ್ತಿ ಇರುವಂಥವ್ರು, ಕಣ್ಣು ಕೈ ಕಾಲು ಎಲ್ಲ ಸರಿಯಾಗಿರುವಂಥವ್ರಿಗೆ ಭಿಕ್ಷೆ ಹಾಕಿದ್ರೆ ಪಾಪ ಕಟ್ಕೊಳ್ತೀರಿ. ಯಾರು ಕೈಲಾಗದೆ ವಯಸ್ಸಾಗಿರುವಂಥವ್ರು, ಕೈಕಾಲುಗಳಿಲ್ಲದೆ ಒದ್ದಾಡ್ತಾ ಇರುವಂಥವ್ರು, ಅಂತಹವರಿಗೆ ನಾವು ಭಿಕ್ಷೆಯನ್ನು ಹಾಕಿದಾಗ ಶನೈಶ್ಚರ ಒಲಿತಾನೆ. ಹಾಗೆ ಎರಡನೇದು, ಹಣೆಗೆ ಎಲ್ಲರೂ ಕೂಡ ಈ ತಿರುಪತಿಯಲ್ಲಾಗ್ಲಿ ಅಥವಾ ಯಾವ್ದಾದ್ರು ಪುಣ್ಯಕ್ಷೇತ್ರಗಳಲ್ಲಾಗ್ಲಿ ನಾವು ನೋಡಿದಾಗ ಹಣೆಗಿಡಕ್ ಬರ್ತಾರೆ. ತಿಲಕ ಇಡ್ತಾರೆ, ಭಸ್ಮ ಇಡ್ತಾರೆ, ಶಿವನ್ ಇಡ್ತಾರೆ, ಏನೇನೋ ಈ ರೀತಿಯಾಗಿ ಇಟ್ಕೊಂಡು ಬರ್ತಾ ಇರ್ತಾರೆ. ಅವ್ರ ಹತ್ರ ನಾವೇನ್ ಮಾಡ್ತೀವಿ, ಹಣೆಗಿಡಿಸ್ಕೊಳ್ಳೋಣ, ಪಾಪ ಯಾರೋ ಮಗು ಬಂದು ಇಡ್ತಾ ಇದೆ ಅಥವಾ ಯಾರೋ ಹಿರಿಯರು ಇಡ್ತಾ ಇದ್ದಾರೆ ಅಂತ ಹೇಳಿ ಇಡಿಸ್ಕೊಂಡ್ಬಿಡ್ತೀವಿ. ಅದು ಖಂಡಿತವಾಗ್ಲೂ ತಪ್ಪಾಗತ್ತೆ. ನಮ್ಮ ಹಣೆಗೆ ನಮಗಿಂತ ದೊಡ್ಡವರಾಗಿರುವಂತಹ ಅಣ್ಣ, ಅಕ್ಕ, ತಂದೆ, ತಾಯಿ, ಗುರುಗಳು, ಹಿರಿಯರು ಅಂತಹವರು ಮಾತ್ರ ನಮ್ಮ ಹಣೆಗೆ ತಿಲಕವನ್ನು ಇಡಬೇಕು. ಆಗ ಆ ತಿಲಕಕ್ಕೂ ಶೋಭೆ. ನಾವು ಹಣೆಗೆ ಅವ್ರ ಕೈಲಿ ಇಡಿಸ್ಕೊಂಡಾಗ ನಮ್ಮ ಹಣೆಯಲ್ಲಿ ಯಾವ್ದಾದ್ರು ದುಷ್ಟ ಬರಹಗಳು ಇದ್ರೆ, ಯಾವ್ದಾದ್ರು ಕೆಟ್ಟದಾಗುವಂತಹ ಹಣೆ ಬರಹ ನಮಗಿದ್ರೆ ಅದು ನಿವಾರಣೆ ಆಗತ್ತೆ. ನಾವೇನ್ ಮಾಡ್ತೀವಿ, ಯಾರಂದ್ರವ್ರೆ ಪಾಪ ಅವರು ಹೊಟ್ಟೆ ಪಾಡ್ಗ ಅವ್ರು ಮಾಡ್ತಾ ಇರ್ತಾರೆ. ನಿಮಗೆ ಅವ್ರಿಗೇನಾದ್ರು ಕೊಡ್ಬೇಕು ಅನ್ಸಿದ್ರೆ ಹಣ ಕೊಟ್ಬಿಡಿ, ಆದ್ರೆ ಹಣೆಗಿಡಿಸ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಅವ್ರಿಗೇನು ಗೊತ್ತಿರಲ್ಲ ಪಾಪ, ಅವ್ರಿಗೆ ಯಾರೋ ಹಿಂಗೆ ಸುತ್ತ ನಡೀತಾ ಇರುತ್ತೆ, ಅದನ್ನ ತಗೊಳ್ತಾರೆ, ಇಡ್ತಾ ಇರ್ತಾರೆ. ಆದ್ರೆ ತಪ್ಪು ಯಾರ್ದಾಗತ್ತೆ ಅಂತಂದ್ರೆ ಅವ್ರದ್ದಾಗೋದಿಲ್ಲ. ಅವರು ಹಣಕ್ಕಾಗಿ ಪಾಪ ಅವ್ರು ಹೊಟ್ಟೆ ಪಾಡಿಗಾಗಿ ಅವ್ರು ಮಾಡ್ತಾ ಇರ್ತಾರೆ. ನಾವು ಅದನ್ನ ಒಂದು ರೀತಿಯಲ್ಲಿ ತಪ್ಪು ಮಾಡಿಕೊಂಡು ನಮ್ಮ ಶಿಕ್ಷೆಯನ್ನ ನಾವು ಸ್ವೀಕಾರ ಮಾಡಿದ ಹಾಗಾಗತ್ತೆ. ಅದರಿಂದ ಹಣೆಗೆ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗೋದು ಧರ್ಮ. ಹಣೆಗೆ ಇಟ್ಕೊಳ್ದಿರ ಅಲ್ಲಿ ಹೋಗಿ ಯಾರೋ ಇಡೋದನ್ನ ಇಡಿಸ್ಕೊಳ್ಳೋದಲ್ಲ. ಇನ್ನ ಅಲ್ಲಿ ಅರ್ಚಕರು ಇರ್ತಾರಲ್ಲ, ಅವ್ರು ಹಣೆಗೆ ಇಡ್ತಾರೆ. ಈಗ ದೇವಿ ದೇವಸ್ಥಾನಕ್ಕೆ ಹೋದ್ರೆ ಕುಂಕುಮ ಇಡ್ತಾರೆ, ಗಂಧ ಇಡ್ತಾರೆ. ಆ ರೀತಿಯಾಗಿ ಇಡಿಸ್ಕೊಂಡಾಗ ಆ ದೇವಿಯ ಶಕ್ತಿ ನಿಮ್ಮ ಒಳಗಡೆ ಆವಾಹನೆ ಆಗುತ್ತೆ. ಅದರಿಂದ ಅರ್ಚಕರ ಕೈಲಾಗ್ಲಿ, ಗುರುಗಳ ಕೈಲಾಗ್ಲಿ, ಅಥವಾ ನಿಮ್ಮ ತಂದೆ ತಾಯಿ ಅಂತಹ ವಯಸ್ಸಾಗಿರುವಂಥವ್ರ ಕೈಲಾಗ್ಲಿ, ಅಂಥವ್ರ ಕೈಲಿ ಲಾಂಛನವನ್ನ ಇಡಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸಣ್ಣ ಸಣ್ಣ ಮಕ್ಕಳು ಅವರು ಇವರು ಏನೋ ಅವ್ರ ಪಾಪ ಹೊಟ್ಟೆ ಪಾಡ್ಗಾಗಿ ಮಾಡ್ತಾ ಇರ್ತಾರೆ, ಅವ್ರ ಕೈಗೆ ನೀವು ದುಡ್ಡು ಕೊಟ್ಬಿಡಿ. ನಾನು ದುಡ್ಡು ಕೊಡೋದನ್ನ ಬೇಡ ಅನ್ನಲ್ಲ, ಅದರಿಂದ ನಿಮಗೆ ಪುಣ್ಯ ಬರುತ್ತೆ. ಅದರಿಂದ ಲಾಂಛನ ಇಡಿಸ್ಕೊಳ್ಳೋದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಇನ್ನು ಮೇಲೆ ನೀವು ತಿರುಪತಿಗೆ ಹೋಗ್ಲಿ ಅಥವಾ ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಹೋಗ್ಲಿ, ಇದನ್ನ ಗಮನದಲ್ಲಿಟ್ಕೊಳ್ಳಿ. ಇದು ಎರಡನೇದು. ಮೂರನೇದಾಗಿ, ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿ ವಲ್ಲನೋ ಅಂತ ಹೇಳ್ತಾರೆ. ಹಾಗೆ ಎಲ್ಲಿ ಶ್ರೀ ತುಳಸಿಯ ವನವೋ ಅಲ್ಲಿ ಒಪ್ಪುವರು ಸಿರಿ ನಾರಾಯಣರು ಅಂತ ಹೇಳ್ತಾರೆ. ಯಾವಾಗ ತುಳಸಿ ನಮ್ಮ ಜೊತೆಯಲ್ಲಿರುತ್ತೆ ಆಗ ಮಹಾಲಕ್ಷ್ಮೀ ನಾರಾಯಣರು ನಮ್ಮ ಜೊತೆಯಲ್ಲೇ ಇರ್ತಾರೆ. ನಿಮಗೆ ಹಣ ಬರಬೇಕು, ನೀವು ಅನ್ಕೊಂಡಿರುವಂತಹ ಎಲ್ಲ ಫಲಗಳು ಕೂಡ, ನೀವು ಮಾಡ್ಕೊಂಡಿರೋ ಸಂಕಲ್ಪಗಳೆಲ್ಲವೂ ಕೂಡ ಸಿದ್ಧಿಸ್ಬೇಕು ಅನ್ನೋದಾದ್ರೆ ಸಿಂಪಲ್ ಆಗಿ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ಇವತ್ತು. ಒಂದು ಬೆಳ್ಳಿ ಅಂಗಡಿಗೆ ಹೋಗಿ ಸ್ಕ್ವೇರ್ ಆಗಿರೋದು ಅಥವಾ ರೌಂಡ್ ಆಗಿರೋದು ಒಂದು ಸಣ್ಣ ಬೆಳ್ಳಿಯ ಡಬ್ಬಿಯನ್ನ ತಗೊಂಬನ್ನಿ. ಆ ಬೆಳ್ಳಿಯ ಡಬ್ಬಿಯ ಒಳಗಡೆ ಶನಿವಾರ, ಅದರಲ್ಲಿ ಶ್ರಾವಣ ಶನಿವಾರ ಇವತ್ತು ಬಹಳ ವಿಶೇಷ, ತುಳಸಿ ಮಂಜರಿ ಅಂತ ಹೇಳ್ತಾರೆ. ಅಂದ್ರೆ ತುಳಸಿಯ ತೆನೆ, ತುಳಸಿ ತೆನೆ ಬಿಟ್ಟಿರುವಂತಹ ಒಂದು ತುಳಸಿ ದಳವನ್ನ ತಗೊಳ್ಳಿ. ದಳವನ್ನ ತಗೊಂಡು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಕುಲದೇವರನ್ನ, ಕುಲದೇವತೆಯನ್ನ, ತಂದೆ ತಾಯಿಗಳನ್ನ ಪ್ರಾರ್ಥನೆ ಮಾಡಿಕೊಂಡು ಆ ತುಳಸಿಯನ್ನ ಕೈಯಲ್ಲಿ ಹಿಡ್ಕೊಂಡು ಅದಕ್ಕೆ ನಿಮ್ಮ ಸಂಕಲ್ಪವನ್ನ ಹೇಳಿ. ನನಗೆ ಹಣ ಬರಬೇಕಾಗಿದೆ, ನನಗೆ ಇಂಥವ್ರ ಸಾಲ ವಾಪಸ್ ಕೊಡಬೇಕಾಗಿದೆ, ನನಗೆ ಸಾಲ ತೀರ್ಬೇಕಾಗಿದೆ, ಅಥವಾ ಇನ್ಯಾವುದಾದ್ರೂ ನಿಮ್ಮ ಸಂಕಲ್ಪ, ಮದುವೆ ಆಗ್ಬೇಕಾಗಿದೆ, ಮಕ್ಕಳಾಗ್ಬೇಕಾಗಿದೆ, ಏನಿದೆಯೋ ಅದನ್ನ ಕೇಳ್ಕೊಂಡು ಓಂ ನಮೋ ನಾರಾಯಣಾಯ ಅನ್ನೋ ಮಂತ್ರ ಇರುತ್ತೆ. ಹಾಗೆ ಮಹಾಲಕ್ಷ್ಮಿಗೆ ನಿನ್ನೆ ಹೇಳ್ಕೊಟ್ಟಿದ್ದೀನಿ, ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ. ಆ ಮಂತ್ರವನ್ನ 11 ಸಲ 11 ಸಲ ಹೇಳ್ಕೊಂಡು ಆ ತುಳಸಿ ಮತ್ತು ಏನು ಮಂಜರಿ ಅಂತ ಹೇಳ್ತಾರೆ, ತೆನೆ, ಅದಷ್ಟನ್ನು ಆ ಡಬ್ಬಿ ಒಳಗಡೆ ತುಂಬಿ ಅದನ್ನ ಲಾಕ್ ಮಾಡಿಬಿಟ್ಟು ಒಂದು ದಾರದಲ್ಲಿ ಕಟ್ಕೊಂಡು ನಿಮ್ಮ ಎದೆ ಭಾಗ ಕೆಳಗಡೆ ಬರಬಾರ್ದು, ವಕ್ಷಸ್ಥಲಕ್ಕಿಂತ ಕೆಳಗಡೆ ಬರಬಾರ್ದು, ಈ ಭಾಗಕ್ಕೆ ಸರಿಯಾಗಿ ಅದು ತಾಕ್ತಾ ಇರಬೇಕು. ಆ ರೀತಿ ಮಾಡಿಕೊಂಡು 21 ದಿನಗಳ ಕಾಲದಲ್ಲಿ ಮಿರಾಕಲ್ಸ್ನ ನೀವೇ ನೋಡಿ. 21 ದಿನದಲ್ಲಿ ನೋಡಿ. ಯಾವಾಗ ತುಳಸಿ ದಳ ನಮ್ಮ ಕೈಲಿರುತ್ತೆ, ಹಿಂದಿನ ಕಾಲದಲ್ಲಿ ತುಳಸಿಯನ್ನ ಕಿವಿಯಲ್ಲಿ ಇಟ್ಕೊಳ್ತಾ ಇರೋರು, ಈಗಲೂ ಸುಮಾರು ಜನ ಇಟ್ಕೊಳ್ತಾರೆ. ಆಹಾ, ಕಿವಿಗೆ ಹೂವ ಇಟ್ಬಿಟ್ಟ ಅಂತ ಆಡ್ಕೊಳ್ತಾರೆ. ಆದ್ರೆ ಆ ತುಳಸಿಯನ್ನ ನಾವು ನಮ್ಮ ದೇಹದಲ್ಲಿ ಧಾರಣೆ ಮಾಡಿದಾಗ, ಎಷ್ಟೋ ಜನ ತುಳಸಿ ಮಾಲೆಯನ್ನ ಹಾಕೊಂಡಿರ್ತೀರಿ, ಆ ಮಾಲೆಯ ಅರ್ಥ ಗೊತ್ತಿಲ್ದಿರ ಹಾಕೊಂಡ್ಬಿಟ್ಟಿರ್ತೀರಿ. ಯಾವಾಗ ತುಳಸಿ ನಮ್ಮ ಬಲಿ ಬರುತ್ತೋ ನಮ್ಮ ಪಾಪ ಕರ್ಮಗಳು ಸುಟ್ಟು ಭಸ್ಮ ಆಗತ್ತೆ, ಲಕ್ಷ್ಮೀನಾರಾಯಣರ ಸಾನ್ನಿಧ್ಯ ನಮ್ಮದಾಗತ್ತೆ. ನಿಮಗೆ ಹಣ ಬೇಕು.